ಏಪ್ರಿಲ್ ಹನ್ನೆರಡು ಅಂದರೆ ನಾಳೆ ಹನುಮ ಜಯಂತಿ, ಹನುಮನ ಜನ್ಮದಿನ ಮತ್ತು ಚೈತ್ರ ಪೂರ್ಣಿಮೆ ಹುಣ್ಣಿಮೆ ಕೂಡ ಇರುವಂಥದ್ದು. ಅದು ಶನಿವಾರನೇ ಬಂದಿರೋದೇ ಬಹಳ ವಿಶೇಷ. ಇಂಥ ಶುಭ ದಿನಗಳಲ್ಲಿ ಮಾಡುವಂಥ ಅನುಷ್ಠಾನ ಬಹಳ ಉಪಯುಕ್ತವಾಗಿರುತ್ತೆ. ಈಗ ಶನಿ ಕೂಡ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡಿದರೆ, ಹಾಗಾಗಿ ಈ ದಿನ ಮರೆದೇನೆ ಒಂದಿಷ್ಟು ಕೆಲಸಗಳನ್ನು ಮಾಡಿ ಹನುಮಂತನ ಆಶೀರ್ವಾದ ಪಡ್ಕೊಳ್ಳಿ. ಬೆಳಿಗ್ಗೆ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ನಾಲ್ಕೂವರೆಯಿಂದ ಐದೂವರೆ ಸುಮಾರು, ಸಾಧ್ಯವಾಗದೇ ಇದ್ದರೆ ಅಟ್ಲೀಸ್ಟ್ ಏಳುವರೆ ತನಕನೂ ಕೂಡ ಸಮಯ ಇರುತ್ತೆ. ಪೂಜೆ ಮಾಡಬೇಕಾದ್ರೆ ಹನುಮಂತನ ಫೋಟೋ ಇರಲಿ, ಹನ್ನೊಂದು ಬಾರಿ ಹನುಮಾನ್ ಚಾಲೀಸವನ್ನು ಪಠಿಸ್ಕೊಳ್ಳಿ. ಓದಕ್ಕೆ ಬರಲ್ಲ ನಮಗೆ ಅಂದರೆ ಅಟ್ಲೀಸ್ಟ್ ಕೇಳುವಂಥ ಕೆಲಸನಾದರೂ ಮಾಡಿ, ಹನ್ನೊಂದು ಬಾರಿ ಆ ಒಂದು ಹನುಮಾನ್ ಚಾಲೀಸನ್ನು ಕೇಳಿ. ಆ್ಯಂಡ್ ನಿಮ್ಮ ಮನೆ ಹತ್ರ ಏನಾದರೂ ಭಿಕ್ಷುಕರು ಅಥವಾ ಸಣ್ಣ ಮಕ್ಕಳಿದ್ದಾರೆ ಅಂದರೆ ಅವರಿಗೆ ಬಾಳೆಹಣ್ಣನ್ನು ನೀಡಿ, ಅವರ ಮುಖದಲ್ಲಿ ಒಂದು ಖುಷಿಯನ್ನು ನೋಡಬೇಕು ನೀವು. ಅದಾಗದೇ ಇದ್ದರೆ ನಿಮ್ಮ ಮನೆ ಹತ್ರ ಏನಾದರೂ ಇನ್ನೂ ಮಂಗಗಳು ಕೋತಿಗಳು ಏನಾದರೂ ಇದ್ದಾವೆ ಅಂತಂದರೆ ದಯವಿಟ್ಟು ಬಾಳೆಹಣ್ಣು ಕೊಡಿ. ನಿಜವಾಗ್ಲೂ ಆ ಹನುಮಂತನಿಗೆ ನೀವು ಕೊಟ್ಟಷ್ಟು ಪುಣ್ಯಫಲ ಪ್ರಾಪ್ತಿಯಾಗುತ್ತೆ ನಿಮಗೆ. ದೇವಸ್ಥಾನಕ್ಕೆ ಸಂಜೆ ಹೋದಾಗ ಹಣ್ಣು ಕಾಯಿ ಮಾಡಿಸ್ಕೊಂಡು ಬರ್ತೀರಾ. ತುಂಬ ಆರೋಗ್ಯ ಸಮಸ್ಯೆ ಇದೆ, ಹೆಲ್ತ್ ಪ್ರಾಬ್ಲಮ್ ಬಹಳ ಇದೆ ಅನ್ನುವಂಥವ್ರು ಚಿಗುರಿರುವಂಥ ಅಂದರೆ ಎಳೆ ವಿಳೆದೆಲೆಯಿಂದ ಇಪ್ಪತ್ತೊಂದು ವಿಳೆದೆಲೆಯ ಹಾರವನ್ನು ಮಾಡ್ಕೊಂಡೋಗಿ ಹನುಮಂತನಿಗೆ ಕೊಡಿ. ದೇವಸ್ಥಾನಕ್ಕೆ ಹೋಗಿ ಹೋಗಬೇಕಾದ್ರೆ ಸಿಂಧೂರ ತೊಗೊಂಡು ಹೋಗಿ, ಕೇಸರಿ ಕಲರ್ ಸಿಂಧೂರ ಹದಿನೈದು ಹತ್ತು ರೂಪಾಯಿ ಅಂದರೆ ಸಿಗುತ್ತೆ. ತೊಗೊಂಡೋಗಿ ಅದರಲ್ಲಿ ಒಂದು ಪೂಜಾರಿ ಹತ್ರ ಕೇಳಿ, ಹನುಮಂತನ ಎಡಗಾಲ್ನ ಕೆಳಗಡೆ ಅದನ್ನ ಇಟ್ಟುಬಿಟ್ಟು ಪೂಜೆ ಮಾಡಿ ಕೊಡಿ ಸ್ವಲ್ಪ ಅಂತಂದು, ಅದನ್ನು ಮತ್ತೆ ತೊಗೊಂಡು ಬಂದು ದಿನಾ ಕೂಡ ಹಣೆ ಮೇಲೆ ಅದನ್ನ ಧರಿಸ್ಕೊಂಡೇ ಮುಂದಿನ ಕೆಲಸಕ್ಕೆ ಹೋಗಿ, ತುಂಬಾ ಒಳ್ಳೆಯದಾಗುತ್ತೆ. ಟ್ರೈ ಮಾಡಿ ಇದನ್ನು.